ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ, ಭಾಗ್ಯ ಲಕ್ಷ್ಮಿ ಇಬ್ಬರು ಕೂಡ ಒಂದಾಗಿದ್ದಾಯಿತು. ಹಾಗಿದ್ರೆ ಲಕ್ಷ್ಮಿ ಭಾಗ್ಯಕ್ಕೆ ಬನ್ನ ಬೆನ್ನೆಲುಬಾಗಿ ನಿಂತು ಭಾಗ್ಯ ತನ್ನ ಬದುಕಿನಲ್ಲಿ ಬರ್ತಕ್ಕಂಥ ಎಲ್ಲ ಕಷ್ಟಗಳನ್ನ ಕೂಡ ಎದುರಿಸೋಕೆ ಭಾಗ್ಯಗೆ ಸ್ಥೈರ್ಯವಾಗಿ ನಿಲ್ತಾಳೆ ಲಕ್ಷ್ಮಿ. ಲಕ್ಷ್ಮಿ ಕೊಟ್ಟ ಭಾಷೆ ಏನು, ಜೊತೆಗೆ ಭಾಗ್ಯ ಬದುಕಿನ ಹೊಸ ದಿಕ್ಕಿನಲ್ಲಿ ಹೊಸ ಹಾದಿಯಲ್ಲಿ ಸಾಗ್ತಿರ್ಬೇಕಿದ್ರೆ ಭಾಗ್ಯ ಬದುಕಿನಲ್ಲಿ ಬರ್ತಕ್ಕಂಥ ಆ ವ್ಯಕ್ತಿ ಯಾರು, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲ ನಿಜವಾಗ್ಲೂ ಕೂಡ ಲಕ್ಷ್ಮಿ ತಾಂಡವ ಶ್ರೇಷ್ಠ ಮನೆಗೆ ಬಂದದ್ದು ಇಲ್ಲಿ ತಾಂಡವ ಶ್ರೇಷ್ಠಗೆ ಶಾಕ್ ಕೊಟ್ಟದ. ಏನಪ್ಪ ಇದು ಏಳೇನಲ್ಲಿ ಅಂತ ಅಂದ್ಕೊಂಡಿದ್ದಾರೆ ಈ ಕಡೆ ಶ್ರೇಷ್ಠ ಅಂತೂ. ಏನು ಲಕ್ಷ್ಮಿಯವ್ರು ಎಲ್ಲಿಗೆ ದಯಪಾಲಿಸ್ಬಿಟ್ಟಿದ್ರ, ಹೋ ಭಾಗ್ಯ ಅಲ್ಲೆಲ್ಲ ಪೋಸ್ ಕೊಟ್ಟು ಏನೋ ನನಗೆ ಬೇಡ ಅಂತ ತಾಳಿಯೆಲ್ಲ ಕಿತ್ಕೊಟ್ಟು ಎಲ್ಲ ಮಾಡಿ ಈಗ ನಿನ್ನನ್ನು ಇಲ್ಲಿ ಮಾತಾಡ್ಸೋಕೆ ಅಂತ ಕಳ್ಸಿದ್ಲ. ಪಾಪ ಅಲ್ಲೆಲ್ಲ ಸೈಲೆಂಟ್ ಆಗಿದ್ದು ಮಾತಾಡೋಕ್ಕಾಗಲ್ಲ ಅಂತ ಹಿಂದೆಯಿಂದ ಕೆಲಸ ಮಾಡ್ತಿದ್ದಾಳ ಅಂತ ಶ್ರೇಷ್ಠ ಕೇಕೆ ಆಗ್ತಿದ್ರೆ ಅದನ್ನೆಲ್ಲ ಮಾಡೋದು ನಿನ್ನಂಥ ಶ್ರೇಷ್ಠ, ನನ್ನ ಮಕ್ಕನಂಥ ಭಾಗ್ಯ ಅಲ್ಲ ಅಂತ ಸಖತ್ತಾಗಿ ಖಡಕ್ಕಾಗಿ ಉತ್ತರ ಕೊಡ್ತಾಳೆ ಲಕ್ಷ್ಮಿ. ಜೊತೆಗೆ ಇತ್ತ ಕಡೆ ತಾಂಡವ್ ಕೂಡ ಏನು ನಿಮ್ಮ ಅಕ್ಕ ಕಳ್ಸದ್ಲ, ಏನೋ ದೊಡ್ಡಸ್ಕೆಯಲ್ಲಿ ತಾಳಿ ಬಿಚ್ಚು ಏನು ಈ ರೀತಿ ಕೊಟ್ಟು ಮುಖಕ್ಕೆ ಬಿಸಾಕುವ ಹಾಗೆ ಪೋಸ್ ಕೊಟ್ಲು ಯಾಕೆ, ಆಮೇಲೆ ಅರ್ಥ ಆಯ್ತಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಅಂತೂ ಕಂಗ್ರ್ಯಾಚುಲೇಷನ್ನ ತಾಂಡವ್ ಮತ್ತು ಶ್ರೇಷ್ಠ ಅಂತಾನೆ ಹೇಳ್ತಿದ್ದಾಳೆ. ತಾಂಡವ್ ಹೆಸರನ್ನ ಹಿಡಿದು ಕರೀತಿದ್ದಾಳೆ ಲಕ್ಷ್ಮಿ. ನಿಜವಾಗ್ಲೂ ನನ್ನ ಅಕ್ಕ ಯಾವತ್ತೂ ಇಂಥ ಕೆಲಸ ಮಾಡಬೇಕಿತ್ತು, ಬಟ್ ಇವತ್ತು ಮಾಡಿದಾಳೆ, ನಿಜವಾಗ್ಲೂ she is great ಅಂತ ಹೇಳ್ತಿದ್ದಾಳೆ. ಜೊತೆಗೆ ಅದು ಆರತಿ ತಟ್ಟೆ ಎಲ್ಲಿ ಅಂತ ಕೇಳಿದಾಗ ಇಲ್ಲಿ ಶ್ರೇಷ್ಠ ಎಲ್ಲದೆ ಅಂತ ಹೇಳ್ತಾರೆ. ಏನಾಗಿದೆ ಅವಳಿಗೆ, ತಲೆ ಕೆಟ್ಟಿದ್ಯಾ ಅಂತ ಹೇಳಿ ಶ್ರೇಷ್ಠ ತಾಂಡವ್ನ ಕೇಳ್ತಿದ್ರೆ ಇವ್ರ ಮನೆಯವ್ರಿಗೆಲ್ಲ ತಲೆ ಕೆಟ್ಟಿದೆ ಅಂತ ಹೇಳಿ ಇಲ್ಲಿ ತಾಂಡವ್ ಹೇಳ್ತಾರೆ. ಜೊತೆಗೆ ಈ ಕಡೆ ಲಕ್ಷ್ಮಿ ಎರಡು ಮಂಗಳಾರತಿ ತಟ್ಟೆನ ತಗೊಂಡು ಬರ್ತಾರೆ. ತಗೊಂಡು ಬಂದಿದ್ದೆ ಪಾಪ ಗಂಡು ಹೆಣ್ಣಿಗೆ ಕುಂಕುಮ ಹಚ್ಚಬೇಕು, ಪಾಪ ಅದು ನಿಮ್ಮ ವಿಷಯದಲ್ಲಿ ನಡೆದಿಲ್ಲ ಅಲ್ವಾ, ಅದಕ್ಕೆ ನಾನೇ ಕುಂಕುಮ ಹಚ್ತೀನಿ ಅಂತ ಹೇಳಿ ಇಲ್ಲಿ ಕುರಿ ಕಡಿಯೋಕ್ಕೂ ಮುನ್ನ ಹೇಗೆ ಸಖತ್ತಾಗಿ ಪೂಜೆ ಮಾಡ್ತಾರೋ ಹಾಗೆ ಇಲ್ಲಿ ಲಕ್ಷ್ಮಿ ಕೂಡ ಶ್ರೇಷ್ಠ ತಾಂಡವ ಹಣೆಗೆ ಕುಂಕುಮ ಹಚ್ಚೋದ್ರ ಮುಖಾಂತರ ಮಹಾಮಂಗಳಾರತಿನೇ ಮಾಡೋದ್ರ ಮುಖಾಂತರ ಮಹಾಪೂಜೆನ ಮಾಡೋದಕ್ಕೆ ಸಿದ್ಧವಾಗ್ತಾಳೆ ಲಕ್ಷ್ಮಿ ಅಂತಾನೆ ಹೇಳ್ಬೋದು. ಇತ್ತ ಕಡೆ ನಿಜವಾಗ್ಲೂ ಕೂಡ ಲಕ್ ಕುಸುಮ ಮತ್ತು ಧರ್ಮಾಂಕಲ್ ಇಬ್ಬರು ಕೂಡ ಬಂದಿದ್ದೆ. ನೋಡಮ್ಮ ಭಾಗ್ಯ, ಈ ರೀತಿಯಾಗಿ ಬರಿಗತ್ತಲ್ಲಿ ಇರಬೇಡ ಅಂತ ಹೇಳಿ ಒಂದು ಗೋಲ್ಡನ್ ಚೈನ್ನೆಲ್ಲ ಕೊಡ್ತಾರೆ, ಭಾಗ್ಯ ಕೂಡ ಹಾಕೋತಾರೆ. ತದನಂತರ ಇಲ್ಲಿ ನಿಜವಾಗ್ಲೂ ಕೂಡ ಕುಸುಮ ಅವರು ಮತ್ತು ಧರ್ಮ ಅಂಕಲ್ ಹೊರಗಡೆ ಬರ್ತಾರೆ, ಇಡೀ ಫ್ಯಾಮಿಲಿ ಹೊರಗಡೆ ಬರುತ್ತೆ. ಏನು ಮಾಡ್ತಿದ್ರ, ಏನಾಯಿತು, ಯಾಕತ್ತೆ ಅಂತ ಕೇಳ್ತಿದ್ದಾಳೆ ಭಾಗ್ಯ. ಅದಕ್ಕೆ ಇಲ್ಲಿ ಉತ್ತರ ಕೊಡೋದು, ಎರಡು ಬಿಂದಿಗೆಯನ್ನು ತಗೊಂಡು ಬಂದಿದ್ದೆ, ಗಂಡಂಗೊಂದು ತನಗೊಂದು ಕೊಟ್ಟದ. ಈ ಕಡೆ ತಲೆಗೆ ನೀರನ್ನು ಸುರ್ಕೊಂಡೇ ಬಿಡ್ತಾರೆ ಇಲ್ಲಿ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಸುರ್ಕೋತಿದ್ದಾಗೆ ನಿಜವಾಗ್ಲೂ ಏನು ಮಾಡ್ತಿದ್ರ ಆತ ಅಂತ ಕೇಳ್ತಿದ್ದಾರೆ ಭಾಗ್ಯ. ಏನು ಮಾಡ್ತಿದ್ದೀವಿ ಅಂದರೆ ನಮ್ಮ ಪಾಲ್ಗೆ ನಮ್ಮ ಮಗ ಸತ್ತು ಹೋಗ್ಬಿಟ್ಟ, ನೀನೇ ಇದ್ರು ನಮ್ಮ ಮಕ್ಕಳು ಮಾತ್ರ ನಮ್ಮ ಜೊತೆ ಇರೋದು, ನಿನ್ನ ಜೊತೆ ನಾವು ಯಾವತ್ತೂ ಇರ್ವಿ ಇರ್ತೀವಿ ಮಗಳ, ನಿಮ್ಮ ಅಪ್ಪ ಅಮ್ಮನ ಸ್ಥಾನದಲ್ಲಿ ಅಂತ ಕುಸುಮ ಮತ್ತು ಧರ್ಮ ಅಂಕಲ್ ಹೇಳಿದಾಗ, ನಿಮ್ಮಂಥ ಅತ್ತೆ ಮಾವನ್ನ ಪಡೆದಿರೋದಕ್ಕೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ. ನೀವು ನನ್ನ ಜೊತೆ ಇದ್ದರೆ ಅದಕ್ಕಿಂತ ಬೇರೆ ಏನೂ ಕೂಡ ನಂಗೆ ಬೇಕಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ನಂತರ ಇಲ್ಲಿ ಅಮ್ಮಂಗೆ ಅದೇ ಯೋಚನೆ ಆಗ್ಬಿಟ್ಟದೆ, ಮಗಳು ಬದುಕು ಈ ರೀತಿ ಆಯ್ತಲ್ಲ ಅಂತ. ಭಾಗ್ಯ ಅಮ್ಮನ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊತಿದ್ದಾರೆ. ಅಮ್ಮ ಯಾಕಮ್ಮ ಈ ರೀತಿ ಯೋಚನೆ ಮಾಡ್ತಿದ್ಯಾ ಅಂದಾಗ, ನಿನ್ನ ಬದುಕು ಈ ರೀತಿ ಆಯಿತು, ನಾಲ್ಕು ಜನ ಆಡ್ಕೋತಾರೆ, ನಿನ್ನ ತಂಗಿ ಮದುವೆ ಮಾಡಬೇಕು, ಈಗ ನಿನ್ನ ಗಂಡ ಬಿಟ್ಟಿದ್ಯಾ ಅಂದರೆ ಅವಳಿಗೆ ಯಾರು ಹೆಣ್ಣು ಕೊಡ್ತಾರೆ ಅಂತ ಹೇಳಿ, ಗಂಡನ ಗಂಡು ಬಂದು ಅವಳನ್ನ ಯಾರು ಮದುವೆ ಆಗ್ತಾರೆ ಅಂತ ಹೇಳ್ತಿದ್ರೆ, ಯಾಕಮ್ಮ ಆ ರೀತಿ ಮಾತಾಡ್ತಿದ್ಯಾ? ಒಬ್ಬ ತಂಗಿ ಮದುವೆ ಮಾಡಿದ ನನಗೆ ಇನ್ನೊಬ್ಳು ತಂಗಿ ಮದುವೆ ಮಾಡೋಕ್ಕಾಗೋದಿಲ್ವ? ಆ ರೀತಿ ಏನೂ ಯೋಚನೆ ಮಾಡಬೇಡ ಅಮ್ಮ, ನಾನಿದ್ದೀನಿ, ನಾನು ಮದುವೆ ಮಾಡ್ತೀನಿ ಪೂಜನ, ನೀನು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ಆರಾಮಾಗಿರು, ಏನಾಗಬೇಕು ಅದಾಗಿದೆ, ಇದು ಯಾವತ್ತೂ ಆಗಬೇಕಿತ್ತು, ಇವತ್ತಾಗಿದೆ ಅಷ್ಟೆ ಅಂತ ಇಲ್ಲಿ ಭಾಗ್ಯ ಹೇಳಿ ಅಮ್ಮನ ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆತ ಕಡೆ ಏನು ಯಾಕೆ ಬಂದಿದ್ಯಾ ಅಲ್ಲಿಗೆ, ಏನು ಮಾತಾಡ್ತಿದ್ಯಾ ನೀನು, ತಲೆಗಿಲೆ ಕೆಟ್ಟಿದ್ಯಾ ಅಂತ ತಾಂಡವ್ ಕೇಳ್ತಿದ್ರೆ, ನಿಜವಾಗ್ಲೂ ಹೇಳಬೇಕು ಅಂದರೆ ನಂಗೆ ತುಂಬಾ ಖುಷಿಯಾಗಿದೆ ಇವತ್ತು, ಹಾಲು ಕುಡ್ದಷ್ಟು ಸಂತೋಷ ಆಗಿದೆ. ನನ್ನ ಅಕ್ಕ ಇವತ್ತು ಈ ಡಿಸಿಷನ್ ತೊಗೊಂಡ್ಲು, ನೀವು ಕೊಡ್ತಿರೋ ಕಾಟನ ಯಾರೂ ಕೂಡ ಸಹಿಸ್ತಿರ್ಲಿಲ್ಲ. ನಿಜವಾಗ್ಲೂ ನಿಮ್ಮಂಥವ್ರನ್ನ ಅಕ್ಕ ಮಾತ್ರ ಸಹಿಸ್ಕೊಂಡಿರೋದು, ಬೇರೆ ಯಾರೇ ಇದ್ದಿದ್ರು ಯಾವತ್ತೂ ಡಿವೋರ್ಸ್ ಕೊಟ್ಟು ಹೋಗ್ತಿದ್ರು, ಯಾವತ್ತೂ ನಿಮ್ಮನ್ನು ಬಿಟ್ಟು ಹೋಗ್ತಿದ್ರು. ಆದರೆ ನನ್ನ ಅಕ್ಕ ಆಗಿದ್ದಕ್ಕೆ ಇಲ್ಲಿವರೆಗೂ ಸಹಿಸ್ಕೊಂಡಿದ್ದಾಳೆ. ಪಾಪ ನಿಮ್ಮನ್ನು ಇಷ್ಟಪಡ್ತಿದ್ದಾಳಲ್ಲ ಶ್ರೇಷ್ಠ, ಲವ್ ಮಾಡೋಕ್ಕಷ್ಟೇ ಸರಿ, ಸಂಸಾರ ಮಾಡೋಕೆ ನಿಮ್ಮಂಥ ಗಂಡನ ಜೊತೆಗೆ ಎಷ್ಟು ಕಷ್ಟ ಅನ್ನೋದು ಪಾಪ ಅವಳಿಗೆ ಗೊತ್ತಿಲ್ಲ. ನಿಮ್ಮಂಥ ಮನುಷ್ಯನ ಹತ್ರ ಹೇಗೋದು ಎಷ್ಟು ಕಷ್ಟ ಅನ್ನೋದು ಪಾಪ ಫ್ಯೂಚರಲ್ಲಿ ಗೊತ್ತಾಗತ್ತೆ. ನಿಮಗೂ ಅಷ್ಟೇ ಭಾಗ್ಯಕ್ಕನ ಬೆಲೆ ಏನು ಅನ್ನೋದು ಫ್ಯೂಚರಲ್ಲಿ ಗೊತ್ತಾಗತ್ತೆ. ಈಗೆಲ್ಲ ಹೊಸರಲ್ಲಿ ಎಲ್ಲ ಚೆನ್ನಾಗೇ ಕಾಣಿಸುತ್ತೆ, ಬಟ್ ಒಂದಿನ ಗೊತ್ತಾಗತ್ತೆ ನಿಮಗೆ ಭಾಗ್ಯಕ್ಕನ ಬೆಲೆ ಏನು ಅಂತ ಅಂತ ಲಕ್ಷ್ಮಿ ಹೇಳಿ ಸಖತ್ತಾಗಿ ಮಹಾಮಂಗಳಾರತಿ ಮಾಡಿ ಈ ಕಡೆ ನಿಮ್ಮಿಬ್ರಿಗೂ ಆಲ್ the best. ಪಾಪ ಹೊಸ ಬದುಕಿಗೆ ಹೊಸ ಬದುಕು ಚೆನ್ನಾಗಿರಲಿ. ಆದರೆ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ಯಾವುದೇ ಕಾರಣಕ್ಕೂ ನನ್ನ ಅಕ್ಕನ ಬದುಕಲ್ಲಿ ಮತ್ತೆ ವಾಪಸ್ ಯಾವತ್ತೂ ಕೂಡ ಬರಬೇಡಿ. ಯಾಕಂದರೆ ನನ್ನ ಅಕ್ಕನ ಇನ್ನು ಮುಂದೆ ಚೆನ್ನಾಗಿರಬೇಕು. ಯಾಕಂದರೆ ನಮ್ಮ ಅಕ್ಕಂಗೆ ಚಾಲೆಂಜ್ ಮಾಡಿದ್ರಂತೆ, ನನ್ನ ಅಕ್ಕ ನೀವಿಲ್ಲದೆ ಹೇಗಿರ್ತಾಳೆ ಅಂತ ನೋಡ್ತಾರೆ, ನನ್ನ ಅಕ್ಕ ನೀವಿಲ್ಲದೆ ಎಷ್ಟು ಚೆನ್ನಾಗಿರ್ತಾಳೆ ಅಂತ, ಖಂಡಿತ ಸೂಪರ್ವಾಗೇ ಇರ್ತಾಳೆ ಅಂತ ಹೇಳಿ ಲಕ್ಷ್ಮಿ ಚಾಲೆಂಜ್ ಮಾಡಿ ಅಲ್ಲಿಂದ ಹೋಗ್ತಾಳೆ. ಇದರಿಂದಾಗಿ ನಿಜವಾಗ್ಲೂ ತಾಂಡವ್ ಮತ್ತು ಶ್ರೇಷ್ಠವಾಗಿ ಸಿಡ್ದು ಹೋಗುತ್ತೆ. ಈ ಕಡೆ ತಾಂಡವಂತೂ ನನಗೆ ತಾಳಿ ಕಟ್ ಕಟ್ಟಿರೋದು, ನಾನು ಕಟ್ಟಿದ ತಾಳಿನ ನನಗೆ ಕಿತ್ತು ಮುಖದ ಮೇಲೆ ಬೆಸೆದು ಹೋದ್ಲಲ್ಲ, ಎಷ್ಟು ದುರಹಂಕಾರ ಇರಬೇಕು ಅವಳಿಗೆ ಅಂತ ಹೇಳಿ ಇಲ್ಲಿ ತಾಂಡವ್ ರೆಬಲ್ ಆಗುತ್ತೆ. ಕಾಲ್ ಮಾಡ್ತಿದ್ದಾರೆ, ಭಾಗ್ಯಕ್ಕೆ ಕಾಲ್ ಮಾಡ್ತಿದ್ದಾರೆ ಅನ್ಸುತ್ತೆ. ಬಟ್ ಭಾಗ್ಯ ತುಂಬ ಬೇಜಾರಾಗತ್ತೆ. ಯಾಕಂದ್ರೆ ನಾಲ್ಕು ಜನಗಳು ನಾಲ್ಕು ರೀತಿ ಮಾತಾಡ್ತಿರ್ತಾರೆ, ಅವ್ರಿಗೆ ಸಖತ್ತಾಗಿ ಟಕ್ಕರ್ ಕೊಟ್ಟು ನಿಮ್ಮನೆ ಮಕ್ಳಿಗೂ ಇದೇ ರೀತಿ ಆಗಿದ್ರೆ ಅವ್ರ ಮನಸ್ಸನ್ನು ಅರ್ಥ ಮಾಡ್ಕೊಳ್ದೆ ಇದೇ ರೀತಿ ಮಾತಾಡ್ತಿದ್ರ ಅಂತ ಹೇಳಿ ಅಲ್ಲಿಂದ ಹೊರಟು ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿಗೆ ಲಕ್ಷ್ಮಿ ಕೂಡ ಬಂದಿದೆ, ಅಕ್ಕನ ಅಪ್ಕೊಂಡು ಕಣ್ಣೀರು ಹಾಕ್ತಾಳೆ. ಅಕ್ಕ ನೀನು ಏನು ಡಿಸಿಷನ್ ತಗೊಂಡಿದ್ಯೋ ಅದನ್ನು ಕರೆಕ್ಟಾಗಿ ತಗೊಂಡಿದ್ದೆ, ಖಂಡಿತವಾಗ್ಲೂ ನಾನು ಯಾವತ್ತೂ ನಿನ್ನ ಜೊತೆಯಾಗಿ ನಿಂತ್ಕೋತೀನಿ, ನಿಜವಾಗ್ಲೂ ನಿನ್ನಿಂದ ಎಲ್ಲ ಕೂಡ ಸಾಧ್ಯ ಇದೆ ಅಕ್ಕ. ನಿಮ್ಮ ನಿಮ್ಮ ಮಕ್ಕಳನ್ನು ಖಂಡಿತ ಅಪ್ಪ ಅಮ್ಮನ ಎರಡು ಸ್ಥಾನದಲ್ಲೂ ನಿಂತು ನೀನು ನಿನ್ನ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡ್ತೀಯ, ಯಾವುದಕ್ಕೂ ಹೆದರಬೇಡ, ನಾನು ಯಾವತ್ತೂ ನಿನ್ನ ಜೊತೆಯಾಗಿರ್ತೀನಿ, ನನ್ನ ಅಕ್ಕಮ್ಮ ಅಂದರೆ ಯಾವುದಕ್ಕೂ ಹೆದರುವುದಿಲ್ಲ ಅಂತ ಹೇಳಿ ಅವಳು ಎಲ್ಲವನ್ನ ಕೂಡ ಎದುರಿಸ್ತಾಳೆ, ಧೈರ್ಯವಾಗಿ ನಡೀತಾಳೆ. ನನಗೆ ಗೊತ್ತದ ನನ್ನ ಅಕ್ಕ ಎಲ್ಲವನ್ನ ಕೂಡ ಮಾಡ್ತಾಳೆ ಅಂತ ಲಕ್ಷ್ಮಿ ಭಾಗ್ಯಕ್ಕೆ ಧೈರ್ಯ ಹೇಳ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ತಾಂಡವ್ಗೆ ಸತ್ಯನ ಒಪ್ಕೊಳ್ಳೋಕ್ಕಾಗದೆ, ಭಾಗ್ಯ ತಗೊಂಡಿರೋ ಡೇರಿಂಗ್ ಡಿಸಿಷನ್ನ ಒಪ್ಕೊಳ್ಳೋಕ್ಕಾಗದೆ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಿದ್ದೆ ಈ ಕಡೆ ಭಾಗ್ಯ ವಿರುದ್ಧ ಸಿಡಿದೇಳ್ತಾರೆ. ಏನಾದರೂ ಎಂಟ್ರಿ ಕೊಟ್ಟರೆ ಖಂಡಿತ ಲಕ್ಷ್ಮಿ ಭಾಗ್ಯ ಸೇರಿಕೊಂಡು ಸಖತ್ತಾಗಿ ಚಳಿ ಬಿಡಿಸೋಕೆ ಖಂಡಿತ ತಾಂಡವ್ಗೆ ಮುಂದಾಗ್ತಾರೆ. ಹಾಗಿದ್ರೆ ಏನಾಗ್ಬೋದು, ಏನು ಕತೆ? ಇದರ ನಡುವೆ ಶ್ರೇಷ್ಠ ಮತ್ತು ತಾಂಡವ್ ಬದುಕು ಹೇಗೆ ಸಾಗುತ್ತೆ, ಭಾಗ್ಯ ಬದುಕಿನ ಹೊಸ ದಾರಿ ಹೇಗಿರುತ್ತೆ, ಆ ಒಂದು ಹೊಸ ಜೀವನಕ್ಕೆ ಹೊಸ ವ್ಯಕ್ತಿ ಅಂದರೆ ಶ್ರೇಷ್ಠ ಫ್ರೆಂಡ್ ಶೌರ್ಯನ ಎಂಟ್ರಿ ಆಗತ್ತಾ ಕಾದು ನೋಡಬೇಕಾಗಿದೆ.